ಡಿಸಿಸಿ ಬ್ಯಾಂಕ್ನಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷರಾಗಿ ನಮ್ಮವರೇ ಆಗ್ತಾರೆ ಎಂದು ಮಾಜಿ ಸಂಸದ ರಮೇಶ್ ಕತ್ತಿ ಹೇಳಿದರು. ಶನಿವಾರ ಹುಕ್ಕೇರಿ ತಾಲೂಕಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, Ganesh Hukkeri, Laxman Savadi, Raju Kage ಹಾಗೂ ನಾವು ಯಾರ ಬಣ ಇಲ್ಲ ಎಂದು ಹೇಳಿದ್ದೇವೆ. ಸಮಾನ ಮನಸ್ಕರರು ಸೇರಿಕೊಂಡು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ, ಉಪಾಧ್ಯಕ್ಷ ನಮ್ಮವರೇ ಆಗ್ತಾರೆ. ನಿಪಾಣಿಯಲ್ಲಿ Uttam Patil ಎರಡೂ ಕೈಯಿಂದ ಬೆಂಬಲ ಕೊಡುತ್ತೇವೆ, ಅವರೇ ಗೆಲ್ತಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ನಿಪ್ಪಾಣಿಯಲ್ಲಿ ಯಾವುದೇ ಗೊಂದಲ ಇಲ್ಲ. ವಿರೋಧಿ ಬಣದವರ ಬಳಿ ಹಣ ಸಾಕಷ್ಟಿದೆ. ಅವರು ಹಣದ ಆಮಿಷ ತೋರಿಸುತ್ತಿದ್ದಾರೆ. ಹಿಂಬಾಗಿಲಿನಿಂದ ಬರುವ ಉದ್ದೇಶ ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಸ್ಪರ್ಧೆ ಮಾಡಿ ಲೂಟಿ ಮಾಡಲು ಹುನ್ನಾರ ನಡೆಸಿದ್ದಾರೆ ಎಂದು Annasaheb Jolle ವಿರುದ್ಧ ಕಿಡಿಕಾರಿದರು. ನಮಗೂ Laxman Savadi ಅವರಿಗೂ ಸಾಕಷ್ಟು ಅನುಭವ ಇದೆ. ನಾವು ಬರಬಾರದು ಎಂದು ಹುನ್ನಾರ ನಡೆಸಿದ್ದಾರೆ. ಲಕ್ಷ್ಮೀ ನರಸಿಂಹಯ್ಯ ಕಂಪನಿ ಮೇಲೆ ಕೋಟ್ಯಾಂತರ ರೂಪಾಯಿ ಸಾಲ ನೀಡಿದ್ದಾರೆ. ಘಟಪ್ರಭಾ ಸಕ್ಕರೆ ಕಾರ್ಖಾನೆಗೂ ಕೋಟ್ಯಾಂತರ ರೂಪಾಯಿ ಸಾಲ ನೀಡಿದ್ದಾರೆ. ಅದರ ಮನ್ನಾ ಮಾಡಲು ಹುನ್ನಾರ ನಡೆಸಿದ್ದಾರೆ ಎಂದು Jarkiholi brothers ವಿರುದ್ಧ ಹರಿಹಾಯ್ದರು.
ಪ್ರಾಥಮಿಕ ಕೃಷಿ ಪತ್ತಿನ 15 ಸ್ಥಾನಗಳಿಗೆ ನಡೆದಂಥ ಚುನಾವಣೆಯಲ್ಲಿ ಹುಕ್ಕೇರಿ ಮತಕ್ಷೇತ್ರದ 92 ಮತದಾರರು ಮತದಾನ ಮಾಡಬೇಕಾಗಿತ್ತು. ಪ್ರತಿಶತ 100ಕ್ಕೆ 100ರಷ್ಟು ಮತದಾನ ಆಗಿದೆ. ಬಂದು ಮತದಾನ ಮಾಡಿರ್ತಕ್ಕಂಥ ಯಾವತ್ತು ಮತದಾರರಿಗೆ ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಹಿರಿಯರ ಪರವಾಗಿ, ನನ್ನ ಪರವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮತ್ತು ವ್ಯವಸ್ಥಿತವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು, ಚುನಾವಣಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಮತ್ತು ಅಸಿಸ್ಟೆಂಟ್ ಕಮಿಷನರ್ ಅವರು, ಒಟ್ಟಿನಲ್ಲಿ ಜಿಲ್ಲಾಡಳಿತ ಈ ಚುನಾವಣೆಯನ್ನು ಎಲ್ಲ ಇಲಾಖೆಗಳ ಸಹಕಾರದೊಂದಿಗೆ ಬಹಳ ಶಾಂತ ರೀತಿಯಿಂದ ವ್ಯವಸ್ಥಿತವಾಗಿ ನಡೆಸಿಕೊಟ್ಟದ್ದಕ್ಕಾಗಿ ಅವರಿಗೂ ಸಹಿತ ಈ ಸಂದರ್ಭದಲ್ಲಿ ಜಿಲ್ಲಾಡಳಿತಕ್ಕೂ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ವಿಶೇಷವಾಗಿ ಪೊಲೀಸ್ ಇಲಾಖೆಯವರು ಸಹಿತ ಶ್ರದ್ಧಾಪೂರ್ವಕವಾಗಿ ಕೆಲಸ ಕಾರ್ಯನಿರ್ವಹಿಸಿದ ಅವರಿಗೂ ಸಹಿತ ಈ ಸಂದರ್ಭದಲ್ಲಿ ನಾನು ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಪ್ರತಿಶತ 100ಕ್ಕೆ 100ರಷ್ಟು ಇವತ್ತು ಮತದಾನ ಆಗಿದೆ. ಈ ಒಂದು ಚುನಾವಣೆಯಲ್ಲಿ ಬರುವ ಸಾಯಂಕಾಲ 5 ಗಂಟೆಗೆ ಏನು ಚುನಾವಣೆ ಅನೌನ್ಸ್ ಮಾಡ್ತಾರೆ, ಆ ಸಂದರ್ಭದಲ್ಲಿ 9ನೇ ಬಾರಿ ರಮೇಶ್ ಕತ್ತಿ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿನ ಬ್ಯಾಂಕಿನ ನಿರ್ದೇಶಕನಾಗಿ ಆಯ್ಕೆಯಾಗಿ ನಾನು ಬ್ಯಾಂಕಿಗೆ ಪಾದಾರ್ಪಣೆ ಮಾಡ್ತೇನೆ. ಬಹುಶಃ ಇದು ಕರ್ನಾಟಕ ರಾಜ್ಯ ಅಲ್ಲ, ಬಹುಶಃ ದೇಶದಲ್ಲಿ 45 ವರ್ಷ ಸತತವಾಗಿ 9 ಸಲ ನಿರ್ದೇಶಕನಾಗಿ ಆಯ್ಕೆಯಾದರೂ ನಾನು ಒಂದು ದಾಖಲೆಯನ್ನು ಮಾಡ್ತೇನೆ. ಸಾಯಂಕಾಲ 5 ಗಂಟೆಗೆ ಎಷ್ಟು ಮತಗಳ ಅಂತರದಿಂದ ಆಯ್ಕೆ ಆದ್ನಿ ಅನ್ನೋದ್ರ ಬಗ್ಗೆ ಮಾನ್ಯ ನಮ್ಮ ಚುನಾವಣಾ ಅಧಿಕಾರಿಗಳು ಘೋಷಣೆ ಮಾಡ್ತಾರೆ ಅನ್ನೋ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಒಂದು ಸಲ್ಲಿಸ್ತೇನೆ.
ಸರ್, ಹುಕ್ಕೇರಿ ಕೌಂಟಿಂಗ್ ಆಗೋದಿಲ್ಲ ಅನ್ನೋದು ಹೇಳ್ತಾ ಇದ್ದಾರೆ ಸರ್. ಹುಕ್ಕೇರಿ ಇವತ್ತು ಕೌಂಟಿಂಗ್ ಆಗೋದಿಲ್ಲ, ಏನೋ ಕೋರ್ಟ್ 28ಕ್ಕೆ ಫಲಿತಾಂಶ.
ಬಹುಶಃ ಇವತ್ತು ಕೌಂಟಿಂಗ್ ಆಗೋದು ಅಥಣಿ, ಮತ್ತು ರಾಯಬಾಗ್ ಮತ್ತು ರಾಮದುರ್ಗ್ ಈ ಮೂರೂ ಕೌಂಟಿಂಗ್ ಆಗಿ ಘೋಷಣೆ ಅಧಿಕೃತವಾಗಿ ಮಾಡ್ತಾರೆ. ಇನ್ನು ಉಳಿದಂಥ ಬೈಲಹೊಂಗಲ್, ಕಿತ್ತೂರು ಮತ್ತು ನಿಪ್ಪಾಣಿ, ಹುಕ್ಕೇರಿ ಈ ನಾಲ್ಕು ಕೌಂಟಿಂಗನ್ನು ಮಾಡ್ತಾರೆ. ನಮ್ಮ ಎದುರಿಗೇನ ಕೌಂಟಿಂಗನ್ನು ಮಾಡ್ತಾರೆ. ಆದರೆ ಈ ನಾಲ್ಕು ತಾಲೂಕಿಗೆ ಸಂಬಂಧಪಟ್ಟಕ್ಕಂಥ ಕೋರ್ಟ್ನ ಆದೇಶ ಪ್ರಕಾರ ಕೆಲವಷ್ಟು ನಾಲ್ಕಾರು ನಾಲ್ಕಾರು ಮತಗಳು ಕೋರ್ಟಿನ ಮಾರ್ಗದರ್ಶನ ಪ್ರಕಾರ ಇವತ್ತು ದಿವಸ ಮತದಾನ ಆಗಿದೆ. ಬಟ್ ಅದನ್ನ ಬ್ಯಾಲೆಟ್ ಬಾಕ್ಸನ್ನು ಬೇರೆ ಮಾಡಿದ್ದಾರೆ. ಅದಕ್ಕೆ ಈಗ ನಾವು ಮೇನ್ ಬಾಕ್ಸ್ ಏನಿದೆ ಅದನ್ನು ಕೌಂಟಿಂಗ್ ಮಾಡಿ ಎಷ್ಟು ಯಾರಿಗೆ ಬಂದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಅದರ ನಂತರ ಈ ನಡೆದಂಥ ಚುನಾವಣೆ ಪ್ರಕ್ರಿಯೆಯನ್ನು ಮಾಹಿತಿಯನ್ನು ಕೋರ್ಟಿಗೆ ಕೊಟ್ಟ ನಂತರ ಕೋರ್ಟು ಏನು ನಿರ್ದೇಶನವನ್ನು ಕೊಡ್ತದೆ ಅದನ್ನು ಬರುವ 28ನೇ ತಾರೀಕಿನ ದಿವಸ ಆ ಬ್ಯಾಲೆಟ್ ಬಾಕ್ಸನ್ನು ಓಪನ್ ಮಾಡೋದ್ರ ಮುಖಾಂತರ ಒಟ್ಟಾಗಿರ್ತಕ್ಕಂಥ ಮತಗಳ ಎಣಿಕೆಯನ್ನು ಸಂಪೂರ್ಣ ಮಾಡಿ ಯಾರು ಎಷ್ಟು ಮತದಿಂದ ವಿಜಯ ಆದರು ಅನ್ನುವಂಥ ಮಾತನ್ನು ಆ ಸಂದರ್ಭದಲ್ಲಿ ಹೇಳ್ತಾರೆ.
ಸರ್, ಅಧಿಕಾರದ ಗದ್ದುಗೆ ತಮಗೆ ಬರುತ್ತಾ ಅಂತ ಸರ್?
ಹಾಂ
DCC bank
DCC bank.
ಹಾಂ
ಅಧಿಕಾರದ ಗದ್ದುಗೆ ಸರ್ ತಮಗೆ ಬರೋ ಈ ವಿಶ್ವಾಸ ಇದೆ ಅಂತ
ಹೌದು. ಮತ್ತು ಈಗ ಓಡಾಕಿ ನಿಂತಾರಂದ್ರೆ ಫಸ್ಟ್ ನಾನೇ ಬರ್ತಂತ ನೆಕ್ಕಿದಾಗ ನಿಲ್ತಾನು, ಮತ್ತು ಈಗ ನಾ ಆಶೆ ಬರುತ್ತನು.
ನೀವು ಅದು ಸರ್ ಓದಿಲ್ಲ ಸರ್,
ಅಲ್ಲ, ನೀವು ಓಡ್ತೀರಿ,
ಹಾಂ,
ನಿಮ್ಮ ಬೆಂಬಲ, ನಿಮ್ಮ ಪ್ಯಾನಲ್.
ನಿಮ್ಮ ಜೊತೆ ಯಾರ್ಯಾರು ಓಡ್ತಾರೆ?
ಸಮಾನ ಮನಸ್ಕರ ಆಡಳಿತ ಚುಕ್ಕಾಣಿ, ಸಮಾನ ಮನಸ್ಕರ ಆಡಳಿತ ಚುಕ್ಕಾಣಿಯನ್ನು ಬೆಳಗಾವಿ ಜಿಲ್ಲಾ ರೈತರ ಹಿತದೃಷ್ಟಿಯಿಂದ ಹಿಡಿತದ. ಅದು ಆತ್ಮವಿಶ್ವಾಸ ನನಗಿದೆ.
ಅದ್ರ ನೇತೃತ್ವ ನೀವೇ ವಹಿಸ್ತೀರಾ ಸರ್?
ಹಾಂ,
ಅದ್ರ ನೇತೃತ್ವ ನೀವೇ ವಹಿಸ್ತೀರಾ?
ಬೆಳಗಾವಿ ಜಿಲ್ಲೆಯ ಪಕ್ಷಾತೀತವಾಗಿರ್ತಕ್ಕಂಥ ಎಲ್ಲ ಹಿರಿಯರ ನೇತೃತ್ವದಲ್ಲಿ ಒಂದು ಆಯ್ಕೆ ನಡೀತದೆ.
ಸರ್, 45 ಮೊದಲೇ ಬಾರಿ ಎಲೆಕ್ಷನ್ ಸರ್ ಇದು ನಿಮ್ಮ DCC bank ನೀವು ನಿಮ್ಮ ಕ್ಷೇತ್ರದ.
ಹಾಂ, ಅದನ್ನು ಚಲೋ ಕೇಳಿದೆ. ಯಾಕಂದರೆ ಮೊದಲನೇದು ಬಹುಶಃ 1986ರಲ್ಲಿ ನಾನು ಮೊದಲನೇ ಚುನಾವಣೆಯನ್ನು ಮಾಡಿದ್ನಿ. 86ರಲ್ಲಿ ನನ್ನ ವಿರುದ್ಧ ಮೆಟಗುಡ್ ಅಂತ ಬೈಲುಂಗಲ್ದವ್ರು ನಿಂತಿದ್ದರು. ಆವಾಗ 101 ಓಟ್ ನನಗೆ ಬಿದ್ದಿದ್ದು, ಅವ್ರಿಗೆ 40 ಬಿದ್ದಿದ್ದು. ಅದು ಚುನಾವಣೆ ಆದ ನಂತರ ಇಲ್ಲಿಯವರೆಗೆ ಚುನಾವಣೆ ಆಗಿರ್ಕಿಲ್ಲ. ಈ ವರ್ಷ ಅಂದರೆ ಮೊದಲನೇ ಚುನಾವಣೆ ಒಂದು, ಇದು 9ನೇ ಬಾರಿ ಚುನಾವಣೆ, ಎರಡಾಗಿದಾವೆ. ಬಾಕಿಯವು 7 ಅವಿರೋಧವಾಗಿ ಆಯ್ಕೆದಾವ. ಜಿಲ್ಲೆಯ ಹಿರಿಯರ ಸಹಕಾರಿಗಳ ಒಂದು ಮಾರ್ಗದರ್ಶನದಲ್ಲಿ ಆಯ್ಕೆಯಾಗಿ.
ಸರಿ, ಈ ಸಲ ರಾಮ್ ಲಕ್ಷ್ಮಣ್ ಅಲ್ರಿ, ಈ ಸಲ ರಾಮ್ ಲಕ್ಷ್ಮಣ್ ಟ್ರೆಂಡ್ ಒಂದಿತ್ತು, ಅದು ಅದ್ರ ಬಗ್ಗೆ.
ಏ ಬೇಡ ಮಾರಣ ಹಸುವಾಗಿದಾವ. ರಾಮ್ ಲಕ್ಷ್ಮಣ್ ಖಾಯಂ ಟ್ರೆಂಡ್ ಐತಿ, ಅದು ನೀವು ಒಮ್ಮೆ ಬಿಡ್ತೀರಿ, ಒಮ್ಮೆ ಹಿಡಿತೀರಿ. ನಿಮ್ಗೆ ಯಾವ ಬೇಕಾವಾಗ ಜೋಡಿಸ್ಕೋತೀರಿ, ಯಾವ ಬೇಕಾವಾಗ ಬಿಡ್ತೀರಿ. ರಾಮ್ ಲಕ್ಷ್ಮಣ್ ಟ್ರೆಂಡ್ ಮೊದಲಿಂದೂ ಐತಿ, ಹಿಂದೂ ಐತಿ, ಈಗೂ ಐತಿ, ಮುಂದೂ ಇರ್ತೈತಿ. ಎಲ್ಲೆಲ್ಲಿ ದಬ್ಬಾಳಿಕೆ, ಗುಂಡಾಗಿರಿ ಏನೇನು ಕಾರ್ಯಕ್ರಮ ಯಾರು ಹಾಕ್ರೆ ಅಲ್ಲಿ ಇಬ್ಬರು ಬಂದು ನಾವು ಇಬ್ಬರು ರಾಮ ಲಕ್ಷ್ಮಣ ಇನ್ನೂ ಅದಾರ ಒಂದು 5-6 ಮಂದಿ, ಅವರೆಲ್ಲ ಕರ್ಕೊಂಡ್ಬಂದು ನಿಲ್ತೀವಿ ನಾವು.
ಸರ್, ಯಾಕೆ ಇಷ್ಟು ದಿನ ಯಾಕೆ ಗೊತ್ತಾಗ್ಲಿಲ್ವಾ?
ಏನು
ದಬ್ಬಾಳಿಕೆ, ತಮ್ಗೇನು ಇಷ್ಟು ದಿನ ಗೊತ್ತಾಗ್ಲಿಲ್ವಾ?
ನಮಗೆ ಗೊತ್ತಾಗಿದ್ದು ನಮ್ಮ ಹುಕ್ಕೇರಿ ಮತಕ್ಷೇತ್ರ ಕಾಲಿಟ್ಟಾಗ ಗೊತ್ತಾತು, ಕಾಲು ತಿರಿದೆವು, ಮತ್ತೆ ಗೊತ್ತಿದ್ರಿಕಿಲ್ಲ.
ಮುಂಚೆ ಗೊತ್ತಿರ್ಲಿಲ್ಲ.
ಅದೇನು ಓಪನ್ ಸೀಕ್ರೆಟ್ ಐತಿ?
ಸರ್, ತಮ್ಮ ವಿರುದ್ಧ ಕಾನೂನು ಸಮರಕ್ಕೆ ಮುಂದಾಗಿದ್ದಾರೆ ಸರ್. ತಮ್ಮ ವಿರುದ್ಧ ಕಾನೂನು ಸಮರ
ಕಿತ್ತು ಕೈಯಾಗ ಬಂದಿದ್ದು ನೀನು ಕಾನೂನು ಸಮರ ಹೋತ್ಲ ಕಿತ್ಕೊಂಡೆ. ಯಾವ್ದು ಕಾನೂನು?
ನೀವು ಮಾತಾಡಿದ ಬಗ್ಗೆ ಸರ್.
ಮಾತಾಡಿದ ಬಗ್ಗೆ ಅವ್ರು ನನಗೂ ಕಾನೂನು ಐತಿ, ಅವ್ರಿಗೂ ಕಾನೂನು ಐತಿ. ಕಾನೂನು ನ್ಯಾಯಯುತವಾಗಿ ನಾನು ಹೋರಾಡ್ತೇನೆ, ಅವರು ಹೋರಾಡಲಿ. ಈಗ ನಾವು ಮಾತಾಡ್ರೆ ಕಾನೂನ, ಅವ್ರು ಮಾತಾಡ್ರೆ ಕಾನೂನು ಇಲ್ಲನ? ನಾನು ಏಳರಾಗ ಹುಟ್ಟಿದನು, ನನಗೂ ಕೋರ್ಟ ಕಚೇರಿ ಗೊತ್ತೈತಿ, ಅವರು ಎಲ್ಲಿ ಕಾನೂನು ಪ್ರಕಾರ ಹೆಂಗೆ ಇಡ್ಬೇಕು ಅದು ಗೊತ್ತೈತಿ.
ಸರ್, ಪ್ರಧಾನಿ
ಅವ್ರ ಚಂಡ ಅವ್ರು ಹೋಗಿದ್ದಾರು, ನಮ್ಮ ಚಂಡ ನಾವು ಹೋಗಿತ್ತು. ಇಷ್ಟ ಅವ್ರಿಗೆ ಸ್ಪಿನ್ ಹೋಗಿ ಯಾಕೆ ಬರಂಗಿಲ್ಲ, ನಾವು ಸ್ಪಿನ್ ಹೋಗಿತ್ತು.
AK-47 ವಿಚಾರದಲ್ಲಿ ಕೇಂದ್ರ ಸರ್ಕಾರಕ್ಕೆ ಮಾಹಿತಿ ಇಲ್ಲ. ಐಗಳಿ ಕೊಲೆ ಪ್ರಕರಣದಲ್ಲಿ ತನಿಖೆಯಾಗಿಲ್ಲ. 1988ರಲ್ಲಿ ನಮ್ಮ ಸೇನೆಯಲ್ಲಿಯೂ ಅಂಥ ಆಯುಧ ಇರಲಿಲ್ಲ. ಹೊರ ದೇಶದಿಂದ ಕಳ್ಳತನ ಮಾಡಿಕೊಂಡು ಬಂದವರು ಶಾಸಕರಾಗಿ ಸಚಿವರಾಗಿದ್ದಾರೆ. ಈ ಕುರಿತು ಸಿಬಿಐ ತನಿಖೆ ನಡೆಸಬೇಕು ಎಂದು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದೇನೆ ಎಂದು ಹೇಳಿದರು. ಹುಕ್ಕೇರಿ ತಾಲೂಕಿನ ಚುನಾವಣೆಯ ಮುಂದೂಡಿರುವುದು ನನಗೂ ಅಚ್ಚರಿಯಾಗಿದೆ. ಹುಕ್ಕೇರಿ ಒಂದೇ ತಾಲೂಕಿನ ಚುನಾವಣೆಯನ್ನ ಅಕ್ಟೋಬರ್ 28ರಂದು ಚುನಾವಣೆ ನಡೆಸಲು ಹೈಕೋರ್ಟ್ ಸೂಚಿಸಿದೆ. ನ್ಯಾಯಕ್ಕಾಗಿ ತಲೆಬಾಗುತ್ತೇನೆ. ನಾಳೆಯೇ ಚುನಾವಣೆ ಮಾಡಬೇಕೆಂದು ಕಾನೂನು ಹೋರಾಟ ಮಾಡುವೆ ಎಂದರು. ಜಿಲ್ಲೆಯ ಜನರಿಗೆ ಬ್ಯಾಂಕ್ ಯಾರ ಬಳಿ ಇದ್ರೆ ಒಳ್ಳೆಯದಾಗಿರುತ್ತದೆ ಎಂದು ಜನರಿಗೆ ತಿಳಿದಿದೆ. ಸಹಕಾರ ಕ್ಷೇತ್ರದಲ್ಲಿ ಇವರು ಬರಬಾರದು ಎಂದು ಜನರು ನಿರ್ಧಾರ ಮಾಡಿದ್ದಾರೆ ಎಂದರು. Vinod Kolkar, KNN Kannada news, Hukkeri.